ಹಾವಡಿಗರ ದೇಶ ಕಾಂಗ್ರೆಸ್ ಪಕ್ಷ ಮಾಜಿ ಸಚಿವ ಹಾಲಪ್ಪ ಆಚಾರ ಲೇವಡಿ. ತಾಲೂಕಿನ ತರಲಕಟ್ಟಿ ಕೆರೆಗೆ ಮಾಜಿ ಸಚಿವ ಹಾಲಪ್ಪ ಆಚಾರ ಅವರು ತರಲಕಡ್ಡಿ ಗ್ರಾಮದಲ್ಲಿ ರೈತರು ಆಯೋಜಿದ ಬಾಗಿನ ಅರ್ಪಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ರೈತರ ಪರ ಕಾಳಜಿ ಇಲ್ಲದ ಹಾವಾಡಿಗರ ದೇಶ ಕಾಂಗ್ರೆಸ್ ಪಕ್ಷ ಆಗಿದೆ ಎಂದು ಬಾಗಿನ ಅರ್ಪಿಸಿ ಮಾತನಾಡಿದರು. ಇದಕ್ಕೂ ಮುಂಚಿತವಾಗಿ ತರಲಕಟ್ಟಿ ಹಾಗೂ ಸುತ್ತಮುತ್ತಲಿನ ರೈತರು, ಅಭಿಮಾನಿಗಳು ಸಂತಸದಿಂದ ಮಾಜಿ ಸಚಿವರು ಬರುವ ದಾರಿ ಉದ್ದಕ್ಕೂ ಹೂಮಳೆ ಸುರಿಸಿ ವಾದ್ಯಗಳೊಂದಿಗೆ ಸ್ವಾಗತ ಕೋರಿ ಸನ್ಮಾನಿಸಿದರು. ವರದಿ ಶರಣಬಸಪ್ಪ ದಾನಕೈ, ಯಲಬುರ್ಗಾ.
ಮಾಡಿರ್ಬೇಕಾಗಿರ್ತಕ್ಕಂಥ ಬಹುದೊಡ್ಡದಾದಂಥ ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿದೆ. ನೀವೆಲ್ಲರೂ ನಿಮ್ಮ ಮನೆಯವರಷ್ಟ ಅಲ್ಲ, ಪಕ್ಕದ ಮನೆಯವರಷ್ಟ ಅಲ್ಲ, ಇಡೀ ಊರಿನ ಎಲ್ಲ ಜನರನ್ನ ಒಕ್ಕೊರಲಿನಿಂದ ಇವತ್ತು ನೀವು ಭಾರತೀಯ ಜನತಾ ಪಾರ್ಟಿಗೆ ಮತವನ್ನ ಹಾಕಿದ್ರೆ ನಾವು ಮತ್ತಷ್ಟು ಭಾರತ ದೇಶ ಜಗತ್ತಿನಲ್ಲಿ ಅತ್ಯಂತ ಎತ್ತರಕ್ಕೆ ನಿಲ್ಲಕ್ಕಾಗುತ್ತೆ. ಇದು ಬೇಕಾ ಅಥವಾ ನಾವು ಹವಾಡಿಗರ ದೇಶ ಅಂತ ಹಂಚ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ನವ್ರು ಬೇಕಾ? ನೀವು ಆಲೋಚನೆ ಮಾಡ್ರಿ. ನಾನು ಹೆಚ್ಚಿಗೆ ಎಷ್ಟು ಸಲ ಹೇಳಕ್ ಆಗೋದಿಲ್ಲ, ಬಹಳ ಸಲ ಬಹಳಷ್ಟು ಸುಧಾರಿಸಿದೀವಿ, ಬಹಳಷ್ಟು ವಿದ್ಯಮಾನಗಳನ್ನು ತಿಳ್ಕೊಳ್ತೀವಿ. ಆದ್ರೆ ಮತದಾನ ಮಾಡ್ತಕ್ಕಂಥ ಅಲ್ಲೇ ಅಭಿವೃದ್ಧಿ ಬೇಕಾದಂತದ್ದನ್ನು ಮಾಡಿದ್ರೆ ಅಭಿವೃದ್ಧಿ ಅಂತಾರ, ಬೇಡದ್ದು ಮಾಡಿದ್ರೆ ಅಭಿವೃದ್ಧಿ ಅಲ್ಲ. ಬೇಡದ್ದು ಮಾಡಿದ್ರೆ ನಿಮ್ಮ ಅನುಕೂಲಕ್ಕವು. ಅದಕ್ಕೆ ಬಂಧುಗಳೇ, ತಾವೆಲ್ಲರೂ ಅರ್ಥ ಮಾಡ್ಕೊಂಡಿರಿ ಅನ್ನೋ ಮಾತನ್ನು ಹೇಳಿ, ಇವರಿಂದ ಏನು ಸಾಧನೆ ಇಲ್ಲ, ಈ ಕಾಂಗ್ರೆಸ್ ಇಂದ ಏನು ಭವಿಷ್ಯ, ದೇಶದ ಭವಿಷ್ಯನೂ ಇಲ್ಲ, ರೈತರ ಭವಿಷ್ಯನೂ ಇಲ್ಲ, ಮುಂದಿನ ದಿನಮಾನಗಳ ಭವಿಷ್ಯನೂ ಇಲ್ಲ. ಇವರು ಕೇವಲ ಅಧಿಕಾರಕ್ಕಾಗಿ ಬಂದಾರಲ್ಲ ಹೊರತಾಗಿ ಇಡೀ ರಾಜ್ಯದ ಜನರ ಕಣ್ಣಿಗೆ ಇವತ್ತು ಮಣ್ಣನ್ನು ಎರಚಿ ಇವತ್ತು ಅಧಿಕಾರಕ್ಕೆ ಬಂದಂತ ಇವರು ಈಗಲೇ ಅವರಲ್ಲಿ ಗುಂಪುಗಾರಿಕೆ ಐತೆ, ಸಾಕಷ್ಟು ಗುಂಪುಗಾರಿಕೆಯನ್ನ ಕಾಣ್ತಾ ಇದ್ದೀವಿ. ಹೀಗಾಗಿ ಭವಿಷ್ಯ ಇರಲಾರ್ದಂತ ಈ ಕಾಂಗ್ರೆಸ್ ಅನ್ನ ಮುಂದಿನ ದಿನಮಾನಗಳಲ್ಲಿ ದಯವಿಟ್ಟು ಪಕ್ಕಕ್ಕಿಟ್ಟು ಬಿಡ್ರಿ. ಅದೇನೋ ಹೇಳ್ತಾರಲ್ಲ ನಮ್ಮಲ್ಲಿ, ಒಂದು 10-20 ವರ್ಷ ಆಗಿಂದ ಅವ್ರ ಆಯುಷ್ಯ ಮುಗೀತಂತ ಹೇಳಿ, ಹಾಗೆ ಆಯುಷ್ಯ ಮುಗಿದಂತ ಪಕ್ಷ ಅದು. ಸುಮ್ಮನೆ ಉಳಿಯುವುದಾಗಿ ಹೋರಾಟ, ಉದ್ಧಾರಕ್ಕಾಗಿ ಹೋರಾಟ ಅಲ್ಲ, ಕೇವಲ ಕಾಂಗ್ರೆಸ್ ಉಳಿಯುವುದಾಗಿ ಹೋರಾಟ ಅಂತ ಕಾಂಗ್ರೆಸ್ ಅನ್ನ ದಯವಿಟ್ಟು ತಾವಿನ್ನು ಕೈ ಬಿಡಬೇಕು. ಮುಂದಿನ ದಿನಮಾನಗಳಲ್ಲಿ ನರೇಂದ್ರ ಮೋದಿ ದೇಶದ ಪ್ರಧಾನಿಯಾಗಿ ಭಾರತ ದೇಶ ಜಗತ್ತಿನ ಗುರು ಆಗ್ಬೇಕು ಅನ್ನೋದ ನಮ್ಮೆಲ್ಲರ ಆಸೆಯನ್ನ ಮಾತನ್ನು ಹೇಳಕ್ಕ ಪೂರ್ವದಲ್ಲಿ ನಮ್ಮ ಸಂಗಣ್ಣ ಕರಡಿ ಅವರು ಕೂಡ ಬಹುಶಃ ಲೋಕಸಭಾ ಸದಸ್ಯರಾಗಿ ಈ ಭಾಗದಲ್ಲಿ ತಮ್ಮ ಸಮಯದಲ್ಲಿ ಹೊಸ ರೈಲ್ವೆ ಲೈನ್ಗಳನ್ನು ಮಾಡುವುದರ ಮೂಲಕ ನಮ್ಮ ಎರಡು ರೈಲ್ವೆ ಲೈನ್ ಕಾಂಗ್ರೆಸ್ ಸರ್ಕಾರ ಮಕ್ಕಂಬಿಟ್ಟಿತ್ತು ಎರಡು. ಇವತ್ತು ಯಾವುದು ತಳಬಾಳು ವಾಡಿ ಒಂದು, ಗದಗ ವಾಡಿ ಒಂದು, ಒಂದು ಮುಮ್ತಾಬಾದ್ ಮೆಹಬೂಬ್ ನಗರ ಒಂದು, ಎರಡು ಮಕ್ಕಳಿದ್ದು ಅವಕ್ಕೆ 1 ರೂಪಾಯಿ ಅನುದಾನ ಇದ್ದಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ಇವತ್ತು ಅನುದಾನವನ್ನು ಕೊಟ್ಟು ಕುಸುವರೆಗೂ ಇನ್ನೊಂದು ಮುಂದಿನ ತಿಂಗಳ ರೈಲ್ವೆ ಕಳಿಸ್ತಾರ ಮತ್ತು ಆ ಕಡೆ ಮೆಹಬೂಬ್ ನಗರ ಸಿಂಧೂರು ಮುಟ್ಟುತ್ತಾ. ಇದು ಭಾರತೀಯ ಜನತಾ ಪಾರ್ಟಿಯ ಕೆಲಸ. ಇವತ್ತು ನರೇಂದ್ರ ಮೋದಿ ಅವರು ಯಾವುದೇ ಯೋಜನೆಗಳನ್ನ, ನೀವು ರಾಮ ಮಂದಿರ ಕೇಳಕತ್ತಿರಲ್ಲ, 500 ವರ್ಷಗಳಿಂದ ರಾಮನ ಇದ್ದೇ ಇಲ್ಲ, ರಾಮ ಮಂದಿರನ ಕಸ್ಕೊಂಡ್ಬಿಟ್ಟಿದ್ರು.